ಹಾಯ್ ಗೆಳೆಯರೇ, ಇದು Bolero Pickup FB 1.7 second hand ಮಾರಾಟಕ್ಕಿದೆ. MH 10 passing ಐತಿ. ಈ ವಿಡಿಯೋದಾಗ ಹತ್ರ ಮಾಡಲ, ಎಷ್ಟನೇ ಓನರ, ಇನ್ಶೂರೆನ್ಸ, ಪಾಸಿಂಗ, ಟಯರ, ರೇಟ, ಲೊಕೇಶನ, ಓನರ್ ಮೊಬೈಲ್ ನಂಬರ ನಿಮ್ಗೆ ಈ ವಿಡಿಯೋದಾಗ ಈ ಥರದ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ Preetham Vehicles video ಯಾರೇ ಹೊಸಬ್ರು ನೋಡ್ತಾ ಇದ್ರೆ ದಯವಿಟ್ಟು ಹೊಸ ಚಾನಲ್ ಐತ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆದಷ್ಟು ಗೆಳೆಯರಿಗೆ ಈ ವಿಡಿಯೋ ಶೇರ್ ಮಾಡಿರಿ. ಮತ್ತು ನಮ್ಮ ವಿಡಿಯೋ ನೋಡ್ತಾ ನೋಡ್ತಾ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ. ವಿಡಿಯೋದಾಗ ಎನಿ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಿಮ್ಗೆ ತಿಳಿಸ್ತೀವಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದ Bolero Pickup FB 1.7 second hand ಮಾರಾಟಕ್ಕಿದೆ. ಮಾಡಲ್ 2019 ಐತಿ. ಒಂದನೇ ಓನರ, ಇನ್ನು ತಗೊಳ್ಳೋರು ನೀವು ಸೆಕೆಂಡ್ ಓನರ. MH 10 passing ಐತಿ. ಇನ್ಶೂರೆನ್ಸ್ ಚಾಲೂ ಐತಿ, ಪಾಸಿಂಗ್ ಚಾಲೂ ಐತಿ. ಎರಡು ಟೈರ 75% ಅದಾವು, ಎರಡು ಟೈರ 30% ಅದಾವು. ಪವರ್ ಸ್ಟೇರಿಂಗ ಬರ್ತೈತಿ. ಮತ್ತು 1,30,000 ಕಿಲೋಮೀಟ್ರ್ ರನ್ನಿಂಗ್ ಐತಿ. ಇಷ್ಟ ಆಯ್ತಂದ್ರೆ Bolero Pickup ಖರೀದಿ ಮಾಡಬಹುದು. ಅಮೌಂಟ್ದಾಗ ಹೆಚ್ಚು ಕಡಿಮೆ ಆಕೈತಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ ಗೆಳೆಯರೇ. ನಿಮ್ಮ ಹತ್ರ ಇಲ್ಲ ನಿಮ್ಮ ಗೆಳೆಯರ ಹತ್ರ ಇಂಥವು ಸೆಕೆಂಡ್ ಹ್ಯಾಂಡ್ ಕಾರ್ ಗಾಡಿ Bolero Pickup ಕೊಡುವುದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಫ್ರೀದಾಗ ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ಒಳ್ಳೆ ಅವಕಾಶ ಮಿಸ್ ಮಾಡ್ಕೋಬೇಡ್ರಿ. ಕಡಿಮೆ ರೇಟ್ನ್ಯಾಗ Bolero Pickup second hand ಮಾರಾಟಕ್ಕಿದೆ. ಏನಿದ್ರ ಧಾರಣೆ ಹೇಳ್ಯಾರಪ್ಪ ಅಂದ್ರೆ 2019 ಮಾಡಲ್ ಐತಿ, ಫಸ್ಟ್ ಓನರ, ಇನ್ಶೂರೆನ್ಸ್ ಪಾಸಿಂಗ್ ಎಲ್ಲ ಚಾಲೂ ಐತಿ, ಪವರ್ ಸ್ಟೇರಿಂಗ್ ಬರ್ತೈತಿ, ಫುಲ್ ಬಾಡಿ ಐತಿ. 1,30,000 ಕಿಲೋಮೀಟರ್ ರನ್ನಿಂಗ್ ಐತಿ. ₹7,30,000 ಪ್ರೈಸ್ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ Bolero Pickup ಖರೀದಿ ಮಾಡ್ಕೊಳ್ರಿ. ಇಂಥ ಒಳ್ಳೆ ಅವಕಾಶ ಮಿಸ್ ಮಾಡ್ಕೋಬೇಡ್ರಿ. ನಿಮಗೋಸ್ಕರ ಈ ಚಾನೆಲ್ದಾಗ ಇಂಥವು ಕಡಿಮೆ ರೇಟ್ ವಾಹನಗಳ ವಿಡಿಯೋಗಳು ಹಾಕ್ತೇವೆ. ಮತ್ತು ನಮ್ಮ Bolero Pickup video ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು.